ಹವಾ ಹವಾಯಿ ವೆಜ್ and non-veg family ರೆಸ್ಟೋರೆಂಟ್ನ ಅದ್ಧೂರಿ ಪ್ರಾರಂಭ. ಕೋಲಾರ: ಹೋಟೆಲ್ ಹವಾ ಹವಾಯಿ ವೆಜ್ and ನಾನ್-ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ನ ಅದ್ಧೂರಿ ಉದ್ಘಾಟನೆಯೊಂದಿಗೆ ಚಿನ್ನದ ನಾಡಿನ ಕೋಲಾರ ಪಾಕಶಾಲೆಯ ಭೂದೃಶ್ಯಕ್ಕೆ ಗಮನಾರ್ಹ ಸೇರ್ಪಡೆಯಾಗಿದೆ. ಈಗ ಬಾಲಸುಬ್ರಹ್ಮಣಿ ಮತ್ತು ಮೆಹರುನ್ನಿಸಾ ಅವರ ಹೊಸ ಮಾಲೀಕತ್ವದಲ್ಲಿರುವ ಈ ಸ್ಥಾಪನೆಯು ಕೋಲಾರ ತಾಲೂಕಿನ ಕೊಂಡರಾಜನಹಳ್ಳಿ NH 4 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗ್ರಾಹಕರಿಗೆ ತನ್ನ ಬಾಗಿಲನ್ನು ತೆರೆದಿದೆ. ಇದು ವೈವಿಧ್ಯಮಯ ಅಭಿರುಚಿಗಳನ್ನು ಪೂರೈಸುವ ಭರವಸೆ ನೀಡುವ ಹೊಸ ಊಟದ ಆಯ್ಕೆಯ ಆಗಮನವನ್ನು ಸೂಚಿಸುತ್ತದೆ. ಹೋಟೆಲ್ ಹವಾ ಹವಾಯಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ತಿನಿಸುಗಳನ್ನು ನೀಡಲು ಸಜ್ಜಾಗಿದ್ದು, ವಿವಿಧ ಆಹಾರ ಪದ್ಧತಿಗಳು ಮತ್ತು ಸಂದರ್ಭಗಳನ್ನು ಪೂರೈಸಬಲ್ಲ ಬಹುಮುಖ ಕುಟುಂಬ ರೆಸ್ಟೋರೆಂಟ್ ಆಗಿ ತನ್ನನ್ನು ತಾನು ಗುರುತಿಸಿಕೊಂಡಿದೆ. ಒಂದೇ ಸೂರಿನಡಿ ಸಸ್ಯಾಹಾರ ಮತ್ತು ಮಾಂಸಾಹಾರಿ ಆಯ್ಕೆಗಳನ್ನು ನೀಡುವ ರೆಸ್ಟೋರೆಂಟ್ನ ಪರಿಕಲ್ಪನೆಯು ಎಲ್ಲರನ್ನೂ ಒಳಗೊಳ್ಳಲು ಒಂದು ಚಿಂತನಶೀಲ ವಿಧಾನವಾಗಿದ್ದು, ವೈವಿಧ್ಯಮಯ ಆಹಾರದ ಅವಶ್ಯಕತೆಗಳನ್ನು ಹೊಂದಿರುವ ಕುಟುಂಬಗಳು ಮತ್ತು ಗುಂಪುಗಳು ಒಟ್ಟಿಗೆ ಆರಾಮವಾಗಿ ಊಟ ಮಾಡುವುದನ್ನು ಖಚಿತಪಡಿಸುತ್ತದೆ. ಈ ಬಹುಮುಖತೆಯು ಸ್ಪರ್ಧಾತ್ಮಕ ರೆಸ್ಟೋರೆಂಟ್ ಮಾರುಕಟ್ಟೆಯಲ್ಲಿ ಹೋಟೆಲ್ ಹವಾ ಹವಾಯಿ ವಿಶಿಷ್ಟ ಮಾರಾಟದ ಪ್ರತಿಪಾದನೆಯಾಗಬಹುದು. ಹೋಟೆಲ್ ಹವಾ ಹವಾಯಿ ಈ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದಂತೆ ಸಮುದಾಯದ ಶುಭ ಹಾರೈಕೆಗಳನ್ನು ತನ್ನೊಂದಿಗೆ ಅತಿಥಿಗಳನ್ನು ಸ್ವಾಗತಿಸಲು ಸಜ್ಜಾಗಿದ್ದಾರೆ. ಹೋಟೆಲ್ ಹವಾ ಹವಾಯಿ ಆಡಳಿತ ಮಂಡಳಿಯು ಎಲ್ಲರಿಗೂ ಆತ್ಮೀಯ ಆಹ್ವಾನವನ್ನು ನೀಡುತ್ತಿದ್ದು, ಅವರ ಪಾಕಶಾಲೆಯ ಸೃಷ್ಟಿಗಳು ಮತ್ತು ಸೇವೆಯು ಅವರ ಗ್ರಾಹಕರ ಅಭಿರುಚಿ ಮತ್ತು ನಿರೀಕ್ಷೆಗಳಿಗೆ ಅನುಗುಣವಾಗಿರಲಿ ಎಂದು ಆಶಿಸುತ್ತದೆ.
ಹೊಸದಾಗಿ ತಯಾರಿಸಿದ ಭಕ್ಷ್ಯಗಳ ಸುವಾಸನೆಯು ಈ ಹೊಸ ಸ್ಥಾಪನೆಯ ಬಾಗಿಲುಗಳ ಮೂಲಕ ಹೊರಡುತ್ತಿದ್ದಂತೆ, ಹೋಟೆಲ್ ಹವಾ ಹವಾಯಿ ನೀಡುವ ಸುವಾಸನೆ ಮತ್ತು ಅನುಭವಗಳನ್ನು ಕೋಲಾರ ಕುತೂಹಲದಿಂದ ನಿರೀಕ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರಾದ ಬಾಲಸುಬ್ರಹ್ಮಣಿ ಮತ್ತು ಮೆಹರುನ್ನಿಸಾ, ವೆಂಕಟೇಶ್, ಜಿಲ್ಲಾ ಪಂಚಾಯತ್ ಮೆಂಬರ್ ಸೈಯದ್ ಹುಸೇನ್, ರಿಯಲ್ ಎಸ್ಟೇಟ್ ಮನ್ಸೂರ್, ಯುವ ಮುಖಂಡ ಕಾಮ್ರಾನ್ ಪಾಷಾ, ಯುವ ಮುಖಂಡ ಸೈಯದ್ ಸಖ್ಲೈನ್, ಯುವ ಮುಖಂಡ ಪ್ರಶಾಂತ್ ಸಿಂಗ್, ಸಮಾಜ ಸೇವಕರು ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು.
ಹಂಗೆ ಇರಬೇಕು. ಓಕೆ. देखो, इधर देखो, ಈ ಕಡೆ ನೋಡ್ರಿ, ಎಲ್ಲರೂ ನೋಡ್ರಿ.
ನಮ್ಮ ಹೆಸರು ಬಾಲಸುಬ್ರಹ್ಮಣ್ಯ ಅಂದ್ಬಿಟ್ಟು. ನಾವು ಹವಾ ಹವಾಯಿ ಹೋಟೆಲ್ ಅಂತ ಓಪನ್ ಮಾಡಿದ್ದೀವಿ. ಇದು ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಎಲ್ಲ ಒಂದೇ. ಎಲ್ಲ ವೆರೈಟಿ ಫುಡ್ ಚೆನ್ನಾಗಿ ಕೊಡ್ತೀರಿ. ಎಲ್ಲ ಜನ ಬಂದು, ನಮ್ಮ ನಾಡ ಜನ ಬಂದು ಎಲ್ಲ ಊಟ ಮಾಡಿ, ಎಲ್ಲ ರೇಟ್ ಎಲ್ಲ ರೀಸನಬಲ್ ರೇಟ್ ಇಟ್ಟಿದ್ದೀರಿ. ಒಳ್ಳೆ ಒಳ್ಳೆ ವೆರೈಟಿ ಕೊಡ್ತಾ ಇದ್ದೀರಿ. ಎಲ್ಲ ಬಂದು ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಎಲ್ಲರನ್ನು ಕೇಳ್ಕೊಂತಾ ಇದೀವಿ ನಾವು.
ಸರ್, ಏನೇನು ಸ್ಪೆಷಲ್ ಸಿಗುತ್ತೆ?
Sir, chicken biryani, mutton biryani, chicken ಅಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ನಾಟಿ ಚಿಕನ್, ಕೌಜು, ನಾಟಿಗೆ ಕೌಜು, ಮತ್ತೆ ತಂದೂರಿ, ಆಲ್ ಐಟಮ್ ಇದೆ ಸರ್. ಒಂದು 100
ನಿಮ್ಮ ಹೋಟೆಲ್ ಸ್ಪೆಷಲ್ ಏನು?
ನಾಟಿ ಇದೆ ಸರ್, ನಾಟಿ ಬಿರಿಯಾನಿ, ನಾಟಿ ಮಸಾಲೆ, ನಾಟಿ ಸ್ಟೈಲು ಸರ್. ಅಡ್ರೆಸ್ ಇದು ಕೊಂಡಾಜ್ನಹಳ್ಳಿಯಿಂದ ಬೆತ್ತನೆ ಸೆಂಟರ್ ಬರ್ತದೆ ಹೈವೇ ನಲ್ಲಿ, ಬೆಂಗಳೂರು ಹೈವೇ ಇದು. ಹವಾ ಹೋಟೆಲ್ ಅಂದ್ಬಿಟ್ಟು.
ಅಂದ್ರೆ ಮಂಡಿ?
ಹೌದು ಹೌದು, ಇದೆ ಸರ್ ಮಂಡಿ. ಫ್ಯಾಮಿಲಿಗೆ ನಾವು 2000 ಅಂದ್ಬಿಟ್ಟು ಒಂದು ಪ್ಯಾಕೇಜ್ ಮಾಡಿದ್ವಿ. ಪ್ಯಾಕೇಜ್ ಒಂದು ಸಿಕ್ಸ್ ಮೆಂಬರ್ ತಿನ್ಬೋದು ಆರಾಮಾಗಿ.
ಈ ತರ ಬರ್ತ್ಡೇ ಯಾರಾದ್ರೂ ಬಂದ್ರೆ ಬಟ್ಟಿ ಹೇಳಿ ಅದು.
ಎಲ್ಲದಕ್ಕೂ ಅನುಕೂಲ ಇದೆ ಸರ್. ಎಲ್ಲದೂ 10% ಡಿಸ್ಕೌಂಟ್ ಮಾಡ್ತೀರಿ, ಆ ತರ ಡಿಸ್ಕೌಂಟ್ ಕೊಡ್ತೀವಿ.
ಹೇಳಿ, ಬರ್ತಡೇ ಬಂದು ಮಾಡ್ತಾರೆ.
ಬರ್ತ್ಡೇನು ಮಾಡ್ಕೊಬೋದು, ಪಾರ್ಟಿನೂ
ನಮ್ದೇ ಹೋಟ್ಲು. ಎಲ್ಲ ದಯವಿಟ್ಟು ಎಲ್ಲ ಕೋಲಾರ, ಬಂಗಾರಪೇಟೆ ಯಾರಿದೆ ಲೋಕಲ್, ಬೆಂಗಳೂರು ಅವರೆಲ್ಲ ಬಂದು ನಮ್ಮ ಹೋಟ್ಲ್ಗೆ ವಿಸಿಟ್ ಕೊಡಿ. ಮತ್ತೆ ನಾವು ನಮ್ದೇ ಒಂಥರ ಟೇಸ್ಟ್ ಸ್ಪೆಷಲ್ ಆಗಿ ಮಾಡಿದೀವಿ. ಇನ್ನ ಯಾರು ಕಸ್ಟಮರ್ ಅಂತ ಬರ್ತಾ ಇಲ್ಲ, ಬಂದ್ಮೇಲೆ ಗೊತ್ತಾಗುತ್ತೆ. ನಾವೆಲ್ಲ ಚೆನ್ನಾಗಿದೆ, ಬಂದು ಕಸ್ಟಮರ್ ರಿವ್ಯೂ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿ ಮಾಡಿದೀವಿ. ಅಷ್ಟೇ, ದಯವಿಟ್ಟು thank you.
Bangarpet ಮೊದಲು ಚೇರ್ಮನ್ ಆಗಿದ್ದೆ, ಇವಾಗ ತಾಲೂಕ್ ಪಂಚಾಯತ್ ಮೆಂಬರ್ ಮಾಜಿ ಆಗಿದ್ದೀನಿ. ಇಲ್ಲಿ ನಾನೇ ಊಟ ಮಾಡಿದೆ. ನಮ್ಮ ಕೋಲಾರಲ್ಲಿ ಒಳ್ಳೆ ಹೋಟ್ಲು, ಒಳ್ಳೆ ರುಚಿ ರುಚಿಯಾಗಿ ಸೂಪರ್ ಆಗಿದೆ. ಮನೆಗಿಂತ ಚೆನ್ನಾಗಿದೆ ಸರ್.
पे chicken, mutton, fish, prawns, everything मिलेगा आपको। फैमिली के लिए आएगा तो 10% डिस्काउंट है। आइसक्रीम, डेजर्ट में पूरा एवरीथिंग मिल जाएगा। खाना नंबर नेटिव चिकन है, तीतार है, हमारा स्पेशल तीतार है, सुरमी फिश है, बादशाह है, एवरीथिंग मिल जाएगा।
स्पेशल कौन सा कौन सा आइटम है?
स्पेशल हमारे पास हवाई हवाई स्पेशल है, चिकन है, दूसरा तीतार है, मटन है, पूरा एवरीथिंग स्पेशल है।
Mutton raan biryani, chicken biryani, prawns biryani, chicken tikka biryani, mushroom biryani, paneer biryani, सब कुछ आपको मिल जाएगा, अवेलेबल है। फिश आइटम है, fish tawa fry, prawns tawa fry, इफा दजास, रोमी अल्फा, आपको पूरा तवा का आइटम पूरा स्पेशल है। और बारबेक्यू अल्फाम पूरा अवेलेबल है आपका। Shawarma roll, chicken shawarma roll, grill, alfaham, barbecue, tandoori पूरा मिल जाएगा आपका। ग्रेवी में आपका हवाई हवाई स्पेशल है, मटन रान है, मटन बिरयानी, दम बिरयानी है और मंदी राइस, मंदी चिकन बिरयानी भी है, मंदी राइस भी है।